ಯೇಸುವಿನ ರಕ್ತವು ಶಕ್ತಿಯುತವಾಗಿದೆ. ನಾನು ವಿಮೋಚನಾಕಾಂಡ 12:13 ಘೋಷಿಸುತ್ತೇನೆ. ಆದರೆ ನೀವು ಇರುವ ಎಲ್ಲ ಮನೆಗಳ ಬಾಗಿಲಿಗೆ ಹಚ್ಚಿರುವ ರಕ್ತವು ನಿಮಗೆ ಗುರುತಾಗಿರುವುದು. ಆ ರಕ್ತವನ್ನು ನಾನು ನೋಡುವಾಗ ನಿಮಗೆ ಯಾವ ನಷ್ಟವನ್ನು ಮಾಡದೆ ಮುಂದಕ್ಕೆ ದಾಟಿ ಹೋಗುವೆನು. ನಾನು ಐಗುಪ್ತದವರನ್ನು ಸಂಹರಿಸುವಾಗ ನಿಮಗೆ ಯಾವ ಹಾನಿಯೂ ಉಂಟಾಗುವುದಿಲ್ಲ. ಯೇಸು ಶಿಲುಬೆಯಲ್ಲಿ ನನಗಾಗಿ ಬೆಲೆಯನ್ನು ಕೊಟ್ಟರು ಮತ್ತು ನಾನು ಇಂದು ಯೇಸುವಿನ ರಕ್ತವನ್ನು ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ, ನನ್ನ ಮನೆ, ಉದ್ಯೋಗ, ನನ್ನ ವಾಹನಗಳು ಮತ್ತು ನನ್ನಲ್ಲಿರುವ ಎಲ್ಲದರ ಬಾಗಿಲಿನ ಮೇಲೆ ಹಚ್ಚುತ್ತೇನೆ. ನಾನು ರಕ್ಷಿಸಲ್ಪಟ್ಟಿದ್ದೇನೆ ಮತ್ತು ನನ್ನನ್ನು ಮತ್ತು ನನ್ನ ವಸ್ತುಗಳನ್ನು ಯಾವುದೂ ಸ್ಪರ್ಶಿಸುವುದಿಲ್ಲ. ಯಾವುದೇ ಅನಾರೋಗ್ಯವೂ ನನ್ನ ನಿವಾಸದ ಬಳಿ ಬರುವುದಿಲ್ಲ. ದೇವರು ನನ್ನನ್ನು ಕಾಯುತ್ತಿರುವುದರಿಂದ ನನಗೆ ಅಥವಾ ನನ್ನ ಕುಟುಂಬಕ್ಕೆ ಪ್ರತಿದಿನ ಯಾವುದೇ ಹಾನಿ ಸಂಭವಿಸುವುದಿಲ್ಲ. ಇದು ಯೇಸುವಿನ ಹೆಸರಿನಲ್ಲಿ ನನ್ನ ಘೋಷಣೆಯಾಗಿದೆ. ಆಮೇನ್.